ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ.
ನೀನ ಕಳಿಸ್ಕೊ.
ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸೆವೆನ್ ಫೋರ್ಟಿಗೆ, ಇದು ಸೆವೆನ್ ಟ್ವೆಂಟಿಗೆ ಸ್ಟಾರ್ಟ್ ಮಾಡಕ್ಕಂತೀನಿ.
ನಿನ್ನೆ ವಿಡಿಯೋ ನಂಗೆ ಕೂಡನ, ಇವತ್ತು ವಿಡಿಯೋ ನಂಗೆ ಕೂಡ, ಎಂಡರು ನಂಗೆ ಕೂಡ.
ಒಂದು ಎಂಟರು ನೀನು ಕೊಡೋಣ. ಸೊ ಈಗ ನೋಡ್ರಿ, ಸ್ನಾನ ಆಯಿತು ಎಲ್ಲರದು. ಎಲ್ಲರೂ ನೋಡ್ರಿ ರೆಡಿ ಹಾಕಂತಾನ. ಸೊ ಈಗ ಬ್ರೇಕ್ಫಾಸ್ಟ್ ಮಾಡಬೇಕು. ಇವತ್ತು ಬ್ರೇಕ್ಫಾಸ್ಟ್ ಏನು ಮಾಡೈತಿ ಅಂತ ಅಂದ್ರೆ, ಸೊ ಅನ್ವಿತನ ಫೇವ್ರೇಟ್, ಎಲ್ಲರ ಫೇವ್ರೇಟ್ ಪುಳಿಯೋಗರೆ ಮಾಡೈತಿ.
ಪುಳಿಯೋಗರೆ.
ನಿನ್ನೆ ನೈಟನ್ನ ಹೇಳಿದ್ಲಾಗಿ ಮಮ್ಮಿ ನನಗೆ ಪುಳಿಯೋಗರೆ ಮಾಡ ಅಂಥೇಳಿ. ಸೊ ಇದೇ ಇವತ್ತು ಬ್ರೇಕ್ಫಾಸ್ಟ್ ಮಾಡಿದ್ರಾತ ಅಂಥೇಳಿ ಬೆಳಗ್ಗೆ ಎದ್ದ ಕೂಡಲೇನ ಪುಳಿಯೋಗರೆ ಮಾಡಿದೆ. ಗೊಜ್ಜು ಮಾಡೀನಿ, ವೈಟ್ ರೈಸ್ ಮಾಡೀನಿ, ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕಷ್ಟೆ. ಆ್ಯಂಡ್ ಇವತ್ತು ಟ್ರಿಪ್ ಹೋಗೋದೈತಲ್ಲ, ಸೊ ಎಲ್ಲ ಟ್ರಿಪ್ ಹೋಗ್ತೀವಿ ಏನು ಅಂತಂದು ಡೈಲಿ ವ್ಲಾಗ್ ವಾಚ್ ಮಾಡ್ಕೊತ ಇರಿ. ಸೊ ನೋಡೋಣ ಎಲ್ಲೆಲ್ಲಿ ಹೋಗೋದಾಗತ್ತಾ ಅಂತೇಳಿ. ಇನ್ನೂ ಹಸ್ಬೆಂಡ್ ಅಲ್ಲಿ ಇಲ್ಲಿ ಅನ್ನಕಂತಾರ, ನೋಡ್ಬೇಕು ಎಷ್ಟೆಷ್ಟು ಪ್ಲೇಸ್ ವಿಸಿಟ್ ಮಾಡೋದಾಗತ್ತಾ ಅಂತೇಳಿ. ನಾವು ಅಂದ್ಕೊಂಡಂಗೆ ಎಲ್ಲ ನೋಡೋದಾಗುತ್ತೋ ಇಲ್ಲೋ. ಸೊ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಎಲ್ಲೆಲ್ಲಿ ಹೋಗ್ತೀವಿ ಏನನ್ನೋದು. ಸೊ ಈಗ ನೋಡ್ರಿ, ಒಂದು ಪ್ಲೇಟ ಎಲ್ಲ ಮಿಕ್ಸ್ ಮಾಡಿ ಇಟ್ಟೈತಿ. ಈಗ ಪುಳಿಯೋಗರೆ ಇದು ಬಾಕ್ಸಿಗೆ ಹಾಕ್ಕೊಂತೀವಿ ಅಲ್ಲೇ
ನೀ ತಿನ್ನೋಂಗಿಲ್ಲ, ಇದನ್ನ ತಿನ್ನಂಗಿಲ್ಲ.
ಅಲ್ಲಿ ಬಸ್ನಾಗ ತಿನ್ನಕ ಅಂತೇಳಿ.
ಯಾಕ ಪಪ್ಪ ತಿನ್ನಂಗಿಲ್ಲ ನಾನು.
ಹ್ಞೂ ನಾಷ್ಟ ಮಾಡ್ಯಾರ? ನಿಂದು ಆಗೈತ್ರ ನಾಷ್ಟ? ಆಗೈತಿ. ಸೊ ನಾನು ಈಗ ನಾಷ್ಟ ಮಾಡ್ತೀನಿ. ಸೊ ನಾನು ಇನ್ನೂ ರೆಡಿ ಆಗಿಲ್ಲ, ಅನ್ವಿತಾ ಮತ್ತು ಅರವಿಂದ್ ರೆಡಿ ಆಗ್ಯಾರ.
ನಂದು ಫಸ್ಟ್ ಆಗೈತ್ ನಾಷ್ಟ.
ಸೊ ಆಲ್ರೆಡಿ ಈಗ ರೆಡಿ ಆಗ್ಯಾರ. ಸೊ ನಾನು ಮತ್ತು ಹಸ್ಬೆಂಡ್ ಅಷ್ಟೇ ಈಗ ಡ್ರೆಸ್ ಮಾಡ್ಕೋಬೇಕು ನೋಡ್ರಿ. ಸೊ ನೆಕ್ಸ್ಟ್ ರೆಡಿ ಆಗಿ ಅಂತ ಸಿಗ್ತೀನಂತ ನಾಷ್ಟ ಇಷ್ಟ ಮಾಡ್ಕೊಂಡಿಂದ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ರೆಡಿ ಆದ್ವಿ, ಬ್ಯಾಗೆಲ್ಲ ರೆಡಿ ಆದವು. ಸೊ ನೋಡ್ತಾ ಇರ್ಬೋದು. ಅದು ಜಿಪ್ ಯಾರು ತೆಗ್ದಾರ ಅನಿತಾ? ಪಪ್ಪ ತೆಗ್ದಾನ? ಸೊ ನಾಲ್ಕು ಬ್ಯಾಗ್ ಆಗ್ಯಾವ, ಒಂದು ಟ್ರೋಲಿ ಬ್ಯಾಗು, ಎರಡು ಕಾಲೇಜ್ ಬ್ಯಾಗು. ಸೊ ಅದೊಂದು ಬ್ಯಾಗು, ಅದ್ರಾಗ ಏನಿಲ್ಲ, ಎರಡು ನೀರಿನ ಬಾಟಲ್ ಐತಿ, ಅನ್ವಿತನ ಸ್ಯಾಂಡಲ್ಸ್ ಅದಾವು. ಸೊ ಈಗ ಹೊರಡೋದು ಅಷ್ಟೇ ಬಾಕಿ. ಹಸ್ಬೆಂಡ್ ಸ್ವಲ್ಪ ಏನೋ ಲೆಟರ್ಸ್ ಅದೇನೋ ನೋಡಕ್ಕಂತಾರ. ಆಟೋನು ಕೆಳಗೆ ಬಂದು ಆಲ್ರೆಡಿ ನಿಂತೈತಿ, ಈಗ ಹೋಗಬೇಕು. ಸೊ ಔಟ್ಸೈಡ್ ಎಲ್ಲ ಫುಲ್ ಕೋಲ್ಡ್ ವೆದರ್ ಇರೋದ್ರಿಂದ ಎಲ್ಲರೂ ಫುಲ್ ಪ್ಯಾಕ್ ಆಗಿವಿ. ನಾನು ಈಗ ಜಾಕೆಟ್ ಹಾಕ್ಕೊಂಡೆ ನೋಡ್ರಿ. ಈಗ ನೀನು ಹಾಕೋ.
ನಡಿ.
ಅರವಿಂದ್ ಈಗ ಆಲ್ರೆಡಿ ಕೆಳಗೆ ಹೋಗ್ಯಾನ ನೋಡ್ರಿ. ನಡಿ ಅನ್ವಿತಾ. ಸೊ ತಮ್ಮ ಬರಂಗಿಲ್ಲ, ನಾನು ಹಸ್ಬೆಂಡ್ ಅನ್ವಿತಾ ಅರವಿಂದ್ ನಾಲ್ಕು ಮಂದಿ ಹೊಂಟೀವಿ. ಸೊ ಅವನು ಬಾ ಅಂದ್ವಿ, ಒಲ್ಲೆಣ್ಣಕತ್ತಾನ.
ಒಬ್ಬೊಬ್ರು
ನೀ ಹಿಂದೆ ಕುಂದಿರ್ತಿ ಅರವಿಂದ್? ಅನ್ವಿತಾ ಇದನ್ನ ಓಪನ್ ಮಾಡ, ಪಪ್ಪ ಆ ಸೈಡ್ ಬರ್ತಾ.
ಒಂದ್ರ
ಹ್ಞೂ ಬಂದ್ರ. ಸೊ ಇಲ್ಲಿ ನೋಡ್ರಿ, ಹಸ್ಬೆಂಡ್ ಮತ್ತು ಅನ್ವಿತಾ ಇಬ್ಬರು ಆಂಜನೇಯನ ಟೆಂಪಲ್ಗೆ ಹೋಗಿದ್ರು.
ಪಪ್ಪ ಅನ್ವಿತ ಗೊಲಕ್ ತಗೋಲ್ಲ ನೀನ್ ನಡಬರ್ಕ.
ಸೊ ಎಸ್, ಈಗ ನೋಡ್ರಿ ಬೆಳ್ಗಾಂ ಬಸ್ ಸ್ಟಾಪಿಗೆ ಬಂದ್ವಿ. ಸೊ ಇಲ್ಲಿ ನೋಡೋದು ಈಗ ಹಸ್ಬೆಂಡ್ ಯಾವ ಬಸ್ಸಿಗೆ ಕರ್ಕೊಂಡು ಹೋಗ್ತಾರ ಅನ್ನೋದು.
ಹುಬ್ಳಿ ಬಸ್.
ಹುಬ್ಳಿ ಬಸ್
ಹಂಗ ಹಂಗೆ.
ಇನ್ನೂ ಹೇಳಿಲ್ಲ. ಟ್ರಿಪ್ ಅಂಕರ ಟ್ರಿಪ್ ಅಂತಂದು ಒಟ್ಟು ಹೇಳ್ಯಾರ ಅಷ್ಟ. ಹೋಗೇ ಬಿಡ್ತಿದ್ ಬಸ್ ನಡ್ರಿ. ಎಸ್, ಈಗ ನೋಡ್ರಿ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಸೊ ಜರ್ನಿ ಸ್ಟಾರ್ಟ್ ಆಗಿ ಸುಮಾರು ಹೊತ್ತಾಯ್ತು ಅಂತ ನಾ ಹೇಳ್ಬೋದು. ಸೊ ನಾನು ಅಂಕರ ಮಲ್ಕೊಂಡು ಬಿಟ್ಟಿದ್ದೆ, ಸಿಕ್ಕಾಪಟ್ಟೆ ಸುಸ್ತು. ಸೊ ಈ ಮಂತ್ ಅಂಕರ್ ನೀವು ನೋಡಿರ್ತೀರಿ ವ್ಲಾಗ್ಸ್ ಡೈಲಿ ನೋಡ್ಕೊಂತ ಬಂದವ್ರಿಗೆ back to back back to back ಬರೀ ಟ್ರಾವೆಲ್ ಮಾಡೋದನ್ನ ಆಗೈತಿ. ಸೊ ಸ್ವಲ್ಪನೂ ಗ್ಯಾಪ್ ಇಲ್ಲ. ಸ್ವಲ್ಪ ಒಂದು ವಾರನೋ ಹಿಂಗೆ ಹದಿನೈದು ದಿನನೋ ಸ್ವಲ್ಪ ಗ್ಯಾಪ್ ಆಗಿ ಮತ್ತೆ ಟ್ರಾವೆಲ್ ಮಾಡಿದ್ರೆ ಅಷ್ಟು ಮನುಷ್ಯ ಟಯರ್ಡ್ ಆಗಂಗಿಲ್ಲ. ನನ್ನ ಲೈಫ್ ಒಳಗೆ ಇಷ್ಟೊಂದು ಬ್ಯಾಕ್ ಟು ಬ್ಯಾಕ್ ಟ್ರಾವೆಲ್ ಮಾಡಿರಲಿಲ್ಲ. ಸೊ ಇದು ಫಸ್ಟ್ ಟೈಮ್ ಅಂತಂದು ಹೇಳ್ಬೋದು. ಈ ಮ ಈ ಮೇ ಮಂತ್ ಯಾವಾಗ ಮುಗೀತೋ ಎಲ್ಲ ಯಾವಾಗ ಮುಗಿದು ನಾನು ಆರಾಮ್ಸೆ ರೆಸ್ಟ್ ಮಾಡ್ತೀನೋ ಅನ್ನೋ ಥರ ಆಗ್ಬಿಟ್ಟೈತಿ. ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲದಿವಿ ಅಂತಂದ್ರೆ ಕಕ್ಕೇರಿ ಬಿಷ್ಟಾದೇವಿ ಟೆಂಪಲ್ ಹತ್ರ ಅದೀವಿ ನೋಡ್ರಿ. ಸೊ ಇಲ್ಲಿ ಸುಮಾರು ಸಲ ಬಂದೀನಿ, ಐದು ವಾರ ಬಂದು ಹೋಗಿದ್ದೆ ನಾನು ಇಲ್ಲಿಗೆ. ಈ ಟೆಂಪಲ್ಗೆ ಏನಿಲ್ಲ ಅಂದ್ರೆ ಒಂದು ಆರು ಸಲ ವಿಸಿಟ್ ಮಾಡಿವಿ ಅಂತಂದು ಹೇಳ್ಬೋದು. ಸೊ ನೋಡ್ರಿ, ಸಣ್ಣಗ ಜುಬ್ರಣಿ ಉದ್ರಾಕಂತೈತಿ, ಮಳಿ ಬರಾಕಂತೈತಿ. ಒಟ್ಟಿಲ್ ಊರ್ ಕಡೆ ಅಂಕರ್ ಮಳಿನ ಬಿಟ್ಟಿಲ್ಲ ನೋಡ್ರಿ, ಒಂದು ಹದಿನೈದು ದಿನನ ಆತ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಮಾವಿನ ಗಿಡದ ಎಷ್ಟೊಂದು ಸಸಿಗಳದಾವ ಅಂತೇಳಿ. ಸೊ ನರ್ಸರಿ ಐತಿ ನೋಡ್ರಿ ಫ್ರೆಂಡ್ಸ್ ಈ ಸೈಡ್. ಎಲ್ಲಿ ಅಂತಂದ್ರೆ ಇದು ಹಳಿಯಾಳ ಕ್ರಾಸ್ ಮಾವಿನ ಗಿಡ ಸಸಿಗಳನ್ನ ಬೆಳಿತಾರ ಅಂತ. ಜಾಸ್ತಿ ಹೈಟ್ ಬೆಳೆಯಂಗಿಲ್ಲ ಅಂತ ಇಲ್ಲಿ. ಸೊ ಆ ರೀತಿ ಮಾವಿನ ಗಿಡ ಸಸಿ ಮತ್ತು ತೆಂಗಿನ ಗಿಡ ಸಸಿ ಎಲ್ಲ ಇದ್ದು. ಸೊ ಈ ಸೈಡ್ ಅದ ಬಿಸ್ನೆಸ್ ಅಂತ. ಸೊ ನಮ್ಮ ಸೈಡ್ ಹಸ್ಬೆಂಡ್ ಅವ್ರ ಕಡೆ ಬಂದ್ರೆ ಇಟ್ಟಂಗಿ ಬಟ್ಟಿ ಆ ಬಿಸ್ನೆಸ್ ಬರುತ್ತೆ. ಇನ್ನು ನಮ್ಮ ತವ್ರ ಮನೆ ಕಡೆ ಬಂದ್ರೆ ಅಂತ ಹೇಳ್ಕೊಳ್ಳೋಂಥದ್ದು ಏನಿಲ್ಲ, ಹಿಂಗೆ ಕಬ್ಬು ಹಿಂಗೆ ಎಲ್ಲ ಟೈಪು ಬೆಳೆನ ಬೆಳಿತಾರ. ಸೊ ಇಲ್ಲಿ ಸಿಗುವಂಥ ಮಾವಿನ ಗಿಡ ಸಸಿಗಳು ಒಂದ್ ಎರಡ್ ಮೂರು ವರ್ಷದಾಗನ ಫಲ ಕೊಡುತ್ತ ಅಂತ ನೋಡ್ರಿ. ಜಾಸ್ತಿ ಹೈಟ್ ಬೆಳೆಯಂಗಿಲ್ಲ ಅಂತ ಮಾವಿನ ಗಿಡ ಮತ್ತು ತೆಂಗಿನ ಗಿಡ. ಕೆಳ ನಿಂತು ಮಾವಿನಕಾಯಿ ತೆಂಗಿನಕಾಯಿ ಹಿಡಿದ್ರ ನಿಲ್ಕ್ತಾವಂತ. ಇನ್ನು ನೆಕ್ಸ್ಟ್ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಯಾವ ಊರಾಗ ಅದೀವಿ ಅಂತ ಅಂದ್ರ ಭಾಗವತಿ ಊರಾಗ ಅದೀವಿ ನೋಡ್ರಿ. ನಮ್ಮ ಸರ್ನೇಮನು ಭಗವತಿ ಆ್ಯಂಡ್ ನಮ್ಮೂರಂತೆಕ ಭಗವತಿ ಅನ್ನೋ ಊರ್ನು ಐತಿ. ಭಗವತಿ ಒಳಗ ನಮ್ದು ಮನೆ ದೇವ್ರು ಇರುವಂಥದ್ದು ಹೆಣ್ ದೇವ್ರು ಕೊನಮ್ಮ ದೇವಿ. ಆ ಕೊನಮ್ಮ ದೇವಿ ಇರೋದು ಭಗವತಿ ಒಳಗ. ಸೊ ಅಲ್ಲಿಂದ ನಮ್ಗೆ ಸರ್ನೇಮ್ ಬಂದಿರುವಂಥದ್ದು ಭಗವತಿ ಅಂತೇಳಿ. ಸೊ ಇಲ್ಲೊಂದು ಊರು ನೋಡಿದ್ವಿ ಭಾಗವತಿ ಅಂತೇಳಿ. ಭಗವತಿ ಭಾಗವತಿಗೆ ಅಷ್ಟೊಂದೇನು ಡಿಫ್ರೆನ್ಸ್ ಇರಲಿಲ್ಲ, ಅದು ಭ ಇತ್ತು ಇದು ಭ ಇತ್ತು. ಸೊ ನೋಡಿ ಖುಷಿ ಆಯ್ತು. ಇನ್ನು ನೆಕ್ಸ್ಟ್ ಊಟದ ಟೈಮ್ ಆಯ್ತು, ಎಲ್ಲರನ್ನೂ ಈಗ ಊಟಕ್ಕೆ ಬಿಟ್ಟಾರ. ಸೊ ಕಂಡಕ್ಟ್ರು ಡ್ರೈವರು ಸೊ ಎಲ್ಲರನ್ನೂ ಈಗ ಇಲ್ಲಿ ಹೋಟೆಲ್ಗೆ ಊಟಕ್ಕೆ ಬಂದಾರ. ಸೊ ಎಲ್ಲರೂ ಉಂಡು ಹೋಗೋರಾಗ ನಾವು ಬಡ ಬಡ ಉಂಡು ಬಸ್ ಹತ್ಬೇಕು, ಇಲ್ಲ ಅಂತಂದ್ರೆ ಬಸ್ ಬಿಟ್ಬಿಡ್ತಾರ. ಸೊ ಸಿಂಪಲ್ ಊಟ ತೊಗೊಂಡು ನೋಡ್ರಿ, ಜಸ್ಟ್ ಬರೀ ಅನ್ನ ಸಾಂಬಾರು. ಸೊ ಚಪಾತಿ ಎಲ್ಲ ತೊಗೊಂಡಿಲ್ಲ, ಟ್ರಾವೆಲ್ ಮಾಡುವಾಗ ನೀರು ಕಮ್ಮಿ ಕುಡಿತೀವಲ್ಲ, ಹೀಟ್ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ಪಾಯಸನೂ ಐತಿ ಆ್ಯಂಡ್ ವೆರೈಟಿ ಒಂದು ಮೂರು ನಾಲ್ಕು ಥರ ಸಾಂಬಾರನೂ ಐತಿ. ಸೊ ಬರ್ರಿ ಎಲ್ಲರೂ ಊಟ ಮಾಡೋಣ ಅಂತ. ಅನ್ವಿತಾ ಅರ್ವಿನ ಒಲ್ಲೆನಾಕಂತಾರ, ಬರೀ ಅನ್ನ ಸಾಂಬಾರು ಅಂಥೇಳಿ. ಅವ್ರಿಗೆ ದೋಸೆ ಬೇಕಂತ. ಸೊ ಇಲ್ಲಿ ನೋಡಿದ್ರೆ ದೋಸೆ ಸಿಗಂಗಿಲ್ಲ, ಚಪಾತಿ ಅನ್ನ ಸಾಂಬಾರು. ಚಪಾತಿ ಬೇಕು ಅಂತಂದ್ರೆ ಚಪಾತಿದು ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ ನೋಡ್ರಿ ಅಷ್ಟ. ನೋಡ್ರಿ ಅರವಿಂದ್ ಏನೋ ಒಲ್ಲೆ ಅಂತ, ಫಸ್ಟ್ ಅನ್ವಿತಾ ಒಲ್ಲೆ ಅಂದ್ಲು. ಸೊ ಅರವಿಂದ್ ಪ್ಲೇಟ್ ಈಗ ಅನ್ವಿತಾ ಕೊಟ್ವಿ. ಸೊ ಎಸ್ ಈಗ ನೋಡ್ರಿ ಊಟ ಆಯ್ತು. ಇನ್ನೂ ಅರವಿಂದ್ ಉಂಡಿಲ್ಲ, ಉಣ್ಣಕ್ಕಂತನ. ಮತ್ತು ಡ್ರೈವರ್ದು ಮತ್ತು ಕಂಡಕ್ಟರ್ದು ಊಟ ಆಗಿ ಮತ್ತು ಬಸ್ ಹತ್ತಿದ್ರು, ಬಸ್ ಬಿಟ್ಟು ಬಿಟ್ಟು ಅಂತೇಳಿ. ಸೊ ನಾನು ಮತ್ತು ಅನ್ವಿತಾ ಈಗ ಮುಂದೆ ಬಂದ್ವಿ ನೋಡ್ರಿ. ಹತ್ತು. ಸೊ ನೋಡ್ರಿ ಊರಾಗಿದ್ದ ಇಲ್ಲಿವರೆಗೂ ಒಟ್ಟು ಏಕಂದ್ರೆ ಏಕ ಮಳೆ ಐತಿ.
ಅರವಿನೇ ಕೊಡು.
ಚಿಪ್ಸ್ ಬಂದಿದ್ದೇನೆ ಇಲ್ಲ?
ಇಲ್ಲ, ಅಂಗಡ್ಯಾಗ ಹೋಗಿ ತಗೊಂಡ್ ಬಂದ. ಇಲ್ಲಿ ಬಸ್ ನಿಂಗೆ ಹಂಗಸ್ತಾನ, ನಂಗೆ ಹಂಗಸ್ತಾನ.
ಹ್ಮ್ ನೀ ಯಾರಿಗೆ ಹಂಗ
ಅವಳಿಗೆ.
ಯಾರಿಗ?
ಅರ್ವಿನ ಅರ್ವಿನ.
ಅಲ್ಲಿ ನೋಡೋಣ ಎಷ್ಟೊಂದು ಫೋಟೋ ಅದಾವು, ಕಾಣಕತ್ತಾವನ.
ಆ.
ಬೋಟಿಂಗ್ ಹೋಗ್ತಾರ ನೋಡಿ ಇಲ್ಲಿ. ನೋಡ ಅನ್ವಿತಾ, ಅಲೆಗಳು ಎಷ್ಟ್ ಜೋರಾಗಿ ಬರಾಕತ್ತ. ಅಲೆಗಳು ನೋಡಲ್ಲ ಎಷ್ಟ್ ಜೋರ್ ಬರಾಕತ್ತ. ಯಾವ ಹಂಗಾರ ಇದು ಬ್ರಿಡ್ಜ್ ಇದು ಈಗ ಸಮುದ್ರ ಮ್ಯಾಗ ಐತೆನ? ಸಮುದ್ರ ಮ್ಯಾಗ ಐತಿ ಇದು ಬ್ರಿಡ್ಜ್. ಹ್ಮ್ ಡೇಂಜರ್ ಆದ್ರು ಸಮುದ್ರ ಮ್ಯಾಗ ಹೋಗುದು. ಹ್ಮ್ ನೋಡ ಅಲೆಗಳು ಹೆಂಗ್ ಬರಾಕತ್ತಾವು.
ಇಷ್ಟು ದೊಡ್ಡ ದೊಡ್ಡ ಯಾಕೆ ಬರಕತ್ತಾವು?
ಗಾಳಿ.
ಅಲ್ಲೇ ಬರ್ತಾವ ಇನ್ನು. ಅದ್ರ ಲಿಮಿಟ್ ಬೇಕಾದ್ರೆ ಇನ್ನೂ ದುಡ್ಡು ಬರ್ತಾವ.
ಯಾರೋ ಒಬ್ರು ಕಾಣವಲ್ರ ನೋಡು.
ಇಬ್ರು ಹತ್ರ ಹೋಗಲಿ, ಈಗ ಅಲೆಗಳು ಭಾಳ ಬರ್ತಾವಲ್ಲ,
ಹಾ
ಯಾರು ಹೋಗಲ್ಲ.
ಸಮ್ಮರ್ ದಿನದಾಗ ಹೋಗ್ತಾರ ಪಪ್ಪ.
ಹಾ.
ಅದನ್ನ ನೋಡೇನ್.
ಇದು ಎಂಡಿಂಗ್ ಪಾಯಿಂಟ್ ಅನ್ಸುತ್ತಿದ.
ಹಾ, ಎಣ್ಣೆ ಪಾಯಿಂಟ್.
ಅಲ್ಲಿ ಇಬ್ರು ಕಾಣಕತ್ತಾರ ನೋಡಲ್ಲಿ.
ಹಾ, ಅದು ಸಮುದ್ರ ಹತ್ರ ಹೋಗೋದು ಕಾಣತೈತಿ.
ಕೆಲಸ ಮಾಡ್ತೀವಿ.
ಎಲ್ಲಿ? ಅಲ್ಲ, ಆಕಾಶ ಸಮುದ್ರ ಎಲ್ಲ ಏಕಾದಂಗ ಕಾಣಕತೈತಿ. ಅತ್ತಾಗಿಂದ ಎಂಡಿಂಗ್ ಪಾಯಿಂಟ್ ಕಾಣವಲ್ದು. ಇಲ್ಲಿ ಇನ್ನು ಕಾಣಕತೈತಿ ನೋಡಿ, ಇದು ಎಂಡಿಂಗ್ ಪಾಯಿಂಟ್ ಇದು. ಸೊ ಇವತ್ತಿನ ಟ್ರಾವೆಲ್ ಅಂಕರ ಏಕ ಕಂಟಿನ್ಯೂ ಆಗಿ ಜರ್ನಿ ಇಲ್ಲ ಫ್ರೆಂಡ್ಸ್. ಒಂದು ಎರಡು ಮೂರು ಬಸ್ ಹತ್ತಿ ಇಳಿದು ಮಾಡಿವಿ ಅಂತಂದು ಹೇಳ್ಬೋದು. ನಾವು ಅನ್ಕೊಂಡಿದ್ದ ಒಂದು, ಆಗಿದ್ದ ಇನ್ನೊಂದು. ನಿನ್ನೆ ನಾವು ಮಾಡಿದ ಟ್ರಿಪ್ ಪ್ಲ್ಯಾನ ಬೇರೆ ಆ್ಯಂಡ್ ಮನೆ ಬಿಡಬೇಕಾದ್ರೂ ಮಾಡಿದ ಟ್ರಿಪ್ ಪ್ಲ್ಯಾನ ಬೇರೆ. ಸೊ ಅಂದ್ಕೊಂಡಿದ್ದಂಗೆ ಏನೂ ಆಗಲಿಲ್ಲ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಫುಲ್ ಅಂದ್ರೆ ಫುಲ್ಲು ಮಳೆ ಫ್ರೆಂಡ್ಸು, ಬಸ್ಸಿಂದ ಕೆಳಗೆ ಇಳಿಯೋಕ್ಕಾಗವಲ್ದು. ಸೊ ಒಂದಷ್ಟು ಊರುಗಳೆಲ್ಲ ಹೋಗಿ ಟ್ರಿಪ್ ಮಾಡಿಕೊಂಡು ಚೆನ್ನಾಗಿ ಸುತ್ತಾಡಿ ನೆಕ್ಸ್ಟು ಅನ್ವಿತನ್ ಹಾಸ್ಟೆಲ್ ಊರಿಗೆ ಹೋಗಬೇಕು ಅಂಥೇಳಿ ಅಂದ್ಕೊಂಡ್ವಿ. ಹಿಂಗೆ ಹಿಂಗೆ ಸಿರ್ಸಿ, ಮಾರಿಕಾಂಬ, ಮುರುಡೇಶ್ವರ, ಸೊ ಈ ರೀತಿ ಟ್ರಿಪ್ ಎಲ್ಲ ಇತ್ತು. ಆದ್ರೆ ಇನ್ನೊಂದು ಪ್ಲೇಸ್ ಎರಡು ಪ್ಲೇಸ್ ಪ್ಲ್ಯಾನ್ ಇತ್ತು, ಟೈಮ್ ಸಿಕ್ಕ್ರ ಅಂಥೇಳಿ. ಸೊ ಬಟ್ ಒಂದು ಪ್ಲೇಸು ನೋಡೋಕ್ಕಾಗಲ್ಲ, ಅಟ್ಲೀಸ್ಟ್ ಒಂದರ ನೋಡೋಣ ಅಂತಂದು ಮುರುಡೇಶ್ವರಕ್ಕೆ ಹಿಂಗೆ ಹೋಗ್ಬೇಕು ಅಂತ ಅಂದ್ಕೊಂಡ್ವಿ. ಬಸ್ಸಿಂದ ಒಟ್ಟ ಕೆಳಗೆ ಇಳಿಯಂಗಿಲ್ಲ, ಆ ಪರಿ ಮಳಿ. ಸಿರ್ಸಿ ಮಾರಿಕಾಂಬಕ್ಕೆ ಹೋಗ್ಬೇಕು ಅಂಥೇಳಿ ಟಿಕೆಟ್ ತೆಗ್ಸಿವಿ, ಬಟ್ ಮಳಿಯಿಂದ ಹೋಗೋಕ್ಕಾಗ್ಲಾರ್ದಕ್ಕೆ ಮತ್ತೆ ಅರ್ಧಕ್ಕನ ಅಲ್ಲೇ ಬಸ್ಸಿಂದ ಇಳ್ಕೊಂಡ್ವಿ ನೋಡ್ರಿ. ಸೊ ಹಿಂಗತೆ ಆಯಿತು, ಒಂದು ರೀತಿ ಬೇಜಾರಾಯಿತು, ಮತ್ತೇನು ಮಾಡೋದು ಅಂತೇಳಿ ಒಟ್ಟು ಹತ್ತು ಇಳ್ದು ಹತ್ತು ಇಳ್ದು ಸೀದಾ ಅನ್ವಿತನ್ ಹಾಸ್ಟೆಲಿಗೆ ಕಳ್ಸಕ್ಕೆ ಹೋದ್ರಾತು ಅಂತೇಳಿ ಹೊಂಟೇವಿ. ಬಟ್ ಎಲ್ಲ ಕಡೆನೂ ವ್ಲಾಗ್ ಮಾಡಿಲ್ಲ ನಾನು, ಎಷ್ಟು ಕ್ಲಿಪ್ಪಿಂಗ್ ತೊಗೋಬೇಕು ಅಷ್ಟು ತೊಗೊಳಕಂತೀನಿ. ಎಷ್ಟು ಲೈನ್ ಅದಾವು?
ನಾಲ್ಕು ಲೈನ್ ಅದಾವು, ಮೂರ್ ಮೂರ್ ಬರ್ತಾವ.
ಮನ್ಸಾಗ ಮೂರ್ ಮೂರು ರೂಪಾಯಿ ಎಲ್ಲ ಎನಸ್ಕೊಂಡ್ ತೊಗೊಂಬಂದಿಯೇನ?
ಹಾ.
ಹರಿತೀನ್ಗ.
ನಿಂದ್ರ ಪೈಲ ಯಾರು ತಗೋತೇನ್ ಒಂದ್ ಒಂದ್
ಇನ್ನು ಮುಗೀತ, ಭಾಳ ಕೇಳಂಗಿಲ್ಲ ಮತ್ತ.
ಹಾ, ಕೊಡಿಸ್ತೇನೆ ಸುಮ್ರು.
ಎಲ್ಲಾರ್ಗು ಒಂದೊಂದ.
ಹ್ಮ್ ಕೂತ್ಕೋ ಕೆಳಗ್ ಮೊದಲ. ಎಷ್ಟ್ ತಗೊಂಬಂದಿ?
ಹಾ, ಇದು ನನಗೆ ಇದು ಇಲ್ಲ.
ತ್ರೀ.
ನೀವು ತೊಂದ್ರಿ ನೀವನ್ನ.
ನಾ ತಗೊಂಡಿಲ್ಲ, ಅರವಿಂದ್ ಕೊಟ್ಟೈತಿ.
ನಾವು ಮಮ್ಮಿ, ನಂಗೆ ಇದನ್ನ ಎತ್ತಕ್ ಬಂತು.
ಓ, ದೊಡ್ಡವಾಗ್ಬಿಟ್ಟಪ್ಪ ಶಕ್ತಿ ಮೇನಾಗಿ. ಸೊ ನೋಡ್ರಿ, ಟ್ರೋಲಿ ಬ್ಯಾಗ್ ಎತ್ತಕತ್ತಾನ. ಸೊ ಈಗ ಟೈಮು ಎಂಟು ಮುಕ್ಕಾಲ್ ಆಗೈತೆ ನೋಡ್ರಿ ಫ್ರೆಂಡ್ಸ್. ಯಾವ ಟ್ರಿಪ್ಪು ಏನು ಆಗ್ಲಿಲ್ಲ, ಮನ್ಯಾಗ ಅನ್ಕೊಂಡ್ ಬಂದಿದ್ದ ಒಂದು. ಸೊ ಇಲ್ಲಿ ಬಂದು ಆಗಿದ್ದ ಇನ್ನೊಂದು. ಫುಲ್ ಬೆಳಗಾವಿಯಿಂದ ಹೋಗು ಎಲ್ಲಿ ಫುಲ್ ಮಳಿನ ಮಳಿ. ಮುರುಡೇಶ್ವರ ಮತ್ತು ಸಿರ್ಸಿಗೆ ಹೋಗ್ಬೇಕು ಅಂತೇಳಿ ಬಂದಿದ್ದು ಟ್ರಿಪ್ ಪ್ಲ್ಯಾನ್ ಮಾಡ್ಕೊಂಡು. ಸೊ ಎಲ್ಲ ಬಿಟ್ಟು ಈಗ ಅನ್ವಿತನ ಹಾಸ್ಟೆಲ್ಗೆನ ಕಳ್ಸಿದ್ರಾತು ಅಂತೇಳಿ ಸೊ ಡೈರೆಕ್ಟ್ ಇಲ್ಲಿಗೆನ ಬಂದು ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ.
ನಾ ಆರಾಮ ಆಟೋಯಿಂದ ಎತ್ಕೊಂಡ್ ತಲಕ್ ತಗೋಬಂದ್ ಮಮ್ಮಿ ಆರಾಮ.
ಈಗ ಟೈಮು ಎಂಟು ಮುಕ್ಕಾಲು ಆಗಿರೋದ್ರಿಂದ ಸೊ ಈಗ ಹಸ್ಬೆಂಡ್ ಇಲ್ಲೇ ಆಟೋ ಕೇಳ್ಕೊಂಡ್ ಬರ್ತೀನಿ ಅಂತಂದು ಹೋಗ್ಯಾರ. ಸೊ ನಮ್ಮ ನಿಂದಿರ್ಸಿ ಫಸ್ಟು ಫುಲ್ ಟಯರ್ಡ್ ಆಗ್ಬಿಟ್ಟು ನಾನು ಅಂಕರ್ ಈಗ ಯಾವಾಗ ಹೋಗಿ ಮಕ್ಕೊಂಡೇನೋ ಅಂತ ಅನ್ಸಕತ್ತೈತಿ. ಕನ್ನಡ ಮಾತಾಡ್ತಾರೆ, ಕರ್ನಾಟಕ ಅಲ್ಲ. ಈಗ ಫಸ್ಟ್ ಊಟ ಮಾಡ್ಕೊಂಡು ಡೈರೆಕ್ಟು ರೂಮ್ಗೆ ಹೋಗಿ ಸೀದಾ ಮಲ್ಕೊಳದ ಈಗ. ಬನ್ನ ಪಪ್ಪ ತಂದ ಆಟೋ.
ಇಲ್ಲ.
ಸೊ ಈಗ ನೋಡ್ರಿ, ಹೋಟೆಲ್ನಾಗ ಇದೀವಿ, ಊಟ ಮಾಡ್ಬೇಕು ಈಗ. ಏನ್ ಆರ್ಡರ್ ಕೊಡೋದು ಅಂತ ನೋಡಕತ್ತಾರ ಹಸ್ಬೆಂಡ್.
ವೆಂಕಟರಮಣ ಅದ ನೋಡಲ್ಲಿ, ವೆಂಕಟರಮಣ ಅದ ನೋಡಲ್ಲಿ.
ಹ್ಮ್ ವೆಂಕಟರಮಣ ಅದ ನೋಡಿ, ಎಲ್ಲದನ ಅಲ್ಲದ ನೋಡಿ ವೆಂಕಟರಮಣ. ಸೊ ನೋಡ್ರಿ, ಈಗ ತಾಲಿ ಬಂತು. ಸೊ ಒಂದ್ ಚಪಾತಿ, ಹಪ್ಪಳ, ರೈಸ್.
ತಾಲಿಂದ್ರಿ ಇದ.
ಇದ ನೋಡ್ ತಾಲಿ.
ಇದ ತಾಲಿ.
ಇದು ಏನ್ ಸ್ವೀಟ್ ಅನ್ನ ಅದು?
ಹ್ಮ್ ಹ್ಮ್ ಸ್ವೀಟ್ ಅದು.
ನಾನು
ನಮ್ದು ಬರುತ್ತಡಿ ಈಗ. ಬಾಜಿ ಒಂದ ಟೈಪ್ ಐತನ?
ಪಪ್ಪ ನಂಗೆ ಅನ್ನ ಅನ್ನ
ಹ್ಮ್ ಅನ್ನ ಕೊಡ್ತೀನಿ.
ಹೆಂಗೈತಿ ಅದು ಬಾಜಿ?
ಹ್ಮ್ ಚಲೋ ತಗೋ, ತಿನ್ನು.
ಬಾಜಿ ಹೆಂಗೈತಿ ಅದು?
ಹಾಂ.
ಇದು ಪನ್ನೀರ್ ಬಾಜಿ ಇದು?
ಪನ್ನೀರ್ ಪನ್ನೀರ್ ಇಲ್ಲ ನೋಡು.
ಪನ್ನೀರ್ನ ಇಲ್ಲಲ್ಲ.
ಅಪ್ಪ ನಂಗೆ ಪನ್ನೀರ್, ನಂಗೆ ಪನ್ನೀರ, ಪನ್ನೀರ್ ನಂಗೆ ಒಂದು ಕೊಡು.
ಮೂರು ನಿನಗೆ.
ತಂದೂರಿ ಅಷ್ಟು ಚಲೋ ಮಾಡಿಲ್ಲ ನೋಡಿ ಇವ್ರು.
ಹಾಂ.
ತಂದೂರಿ ರೊಟ್ಟಿ ಅಷ್ಟು ಚಲೋ ಮಾಡಿಲ್ಲ ಇವ್ರು ಇಲ್ಲಿ.
ಚಲೋನ ಆಗಿಲ್ಲ, ಅಲ್ಲಿ ಸ್ಮೂತ್ ಇರ್ತಿದ್ವು ಇಲ್ಲ.
ಹ್ಮ್ ದೊಡ್ಡೂನು ಇರ್ತಿದ್ವು ಅಲ್ಲಿ ನಮ್ಮ ಬೆಳಗಾವ್ದಾಗ ತಂದೂರಿ ರೊಟ್ಟಿ.
ಹೌದು.
ಜಸ್ಟ್ ಬರೀ ತಂದೂರಿ ಆ್ಯಂಡ್ ಪನ್ನೀರ್ ಬಜ್ಜಿ ಅಷ್ಟೇ ತಗೊಂಡು ನೋಡ್ರಿ. ರೈಸ್ ಏನು ತಗೊಂಡಿಲ್ಲ, ಸಾಂಬಾರ್ ರೈಸು. ಯಾಕಂತಂದ್ರೆ ಮನೆಯಿಂದ ಬರ್ಬೇಕಾದ್ರೆ ಪುಳಿಯೋಗರೆ ಮಾಡ್ಕೊಂಬಂದಿದ್ವಿ. ಸೊ ಅದನ್ನ ಅಂಕರ್ ಯಾರಂದ್ರೆ ಯಾರೂ ತಿಂದಿಲ್ಲ. ಸೊ ಅದು ಹಂಗೆ ಐತಿ. ಹಾಗಾಗಿ ಈಗ ತಂದೂರಿ ಮತ್ತು ಪನ್ನೀರ್ ಬಜ್ಜಿ ತಿಂದು, ಸೊ ಅದ ಪುಳಿಯೋಗರೆ ತಿನ್ನು ಅಂತೇಳಿ ಸೊ ಎಲ್ಲರೂ ಊಟ ಮಾಡಾಕತ್ತೀವಿ ಈಗ. ಮಲ್ಕೋರೇನು
ಹ್ಞೂ.
ಮಲ್ಕೋರೇನು
ನಾನು ಹ್ಯಾಂಗ ಮಾಡೋದು?
ಹೆಂಗೆ ಮಾಡೋದ?
ಒಬ್ಬೇಕ ಮುಕ್ಕೊಂಬರ್ಲ.
ಅಲ್ಲ, ಹುಡುಗರು ಬರೋ ಮಟ್ಟ ಹುಡುಗರು ಬಂದಿರ್ತಾರ ಎಲ್ಲಾರು. ನೀರು ತುಂಬ್ಕೊಂಬ ಕುಡಿಯಾಕ. ಯವ್ವ. ಸರಿಯಪ್ಪ, ಅಕ್ಕ ಮುಕ್ಕೋತಾಳ. ಸರಿ, ನೀ ನಮ್ಮ ಜೋಡಿನೇ ಇರ್ತಿ ಸರಿ ಡೈಲಿ. ಎತ್ತಕ್ ಸರಿ ಈಗ. ಹ್ಮ್ ಜೇಜಿ ನೆನ್ಸ್ಕೊಂತ ಮುಕ್ಕೊಂಬಿಡಿ ಏನ, ಹೆದರ್ಬೇಡ.
ಹ್ಮ್
ರಾತ್ರಿ
ಹ್ಮ್
ಗಣೇಶನ, ಆಂಜನೇಯನ, ಗೋವಿಂದನ ನೆನ್ಸ್ಕೊಂತ ಕೊಚ್ಚಂಬಿಡಿ ಏನ, ಹೆದರಕ್ ಹೋಗ್ಬೇಡ.
ಇಲ್ಕಂದ್ರೆ ಎಲ್ಲಿ ಹಿಂಗೆದ್ದು ಮುಕ್ಕೊಂಡು. ಹ್ಮ್
ಹ್ಮ್ ಅಳು ಬರಕತೈತಿ. ಅಳಬಾರ್ದವ, ಧೈರ್ಯವಾಗಿರ್ಬೇಕು. ನಿಮ್ಮ ಶಾಣಕ್ಕೆ ಇರ್ಬೇಕಿಲ್ಲ.
ಹಂಗಂದ್ರೆ ನೀನು ಎಲ್ಲದಕ್ಕೂ ಹೊಲ್ತಿಲ್ಲ.
ಹ್ಞೂ ಸೊ ಈಗ ಹಸ್ಬೆಂಡ್ ನೀರು ತೊಗೊಂಬರಕ್ಕೆ ಹೋಗ್ಯಾರ ನೋಡ್ರಿ, ಕುಡಿಯಾಕ ನೀರಿಲ್ಲ.
ಮಮ್ಮಿ, ಆ ಡೋರ್ ಓಪನ್ ಐತಿ.
ನಾನಂತೂ ಫುಲ್ ಟಯರ್ಡ್ ಆಗಿಬಿಟ್ಟೇನೆ. ಯಾವಾಗ ಹಾಸಿಗೆ ಸಿಕ್ಕಿತ್ತು ಅನ್ನೋ ರೀತಿ ಫೀಲ್. ಯಪ್ಪ, ಬರೀ ತಿಂಗಳೊಳಗೆ ಅಂತಾರೆ ಬರೀ ಟ್ರಾವೆಲ್ ಮಾಡಿ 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 ರಗಡ್ ಆಗ್ಬಿಟ್ಟೈತಿ. ಸೊ ಅನ್ವಿತ
ಮತ್ತೆ ಈಗ ನಾನು ಕಾಲೇಜ್ ಹೋಗಿ ಮತ್ತೆ ನೀನು ಬಟ್ಟೆ ತೊಳಿಬೇಕು.
ಅಷ್ಟ.
ಅಲ್ಲೇನ?
ನಾ ಮಕ್ಕೊಂಡೇನ, ಇಲ್ಲೇ ಮಕ್ಕೋತೀನಿ.
ರಿಮೋಟ್ ಇದ ಇದು ರಿಮೋಟ್ ಮಮ್ಮಿ.
ಹ್ಞೂ
ನಾವಿಬ್ರು ರಿಮೋಟಿಗೋಸ್ಕರ ಜಗಳ. ನಾವು ಕೊಡ,
ಇಂಥದ್ದು ಕುರ್ಸಿನ ಬರ್ತಾನ.
ನಾವು ಕೊಡ, ನಾವು ಕೊಡ, ನಾವು ಕೊಡ.
ಇದು ಚಲೋನ ಅದಾವ. ತೀರ ದಪ್ಪನ ಆದ್ರೂ ಚಲೋ ಆಗೋಲ್ಲ.
ಹೌದು, ಹೀಟ್ ಆಗತ್ತ ಇದು ಇಂಥದ್ದು ಕುರ್ಸಿನ.
ನೀ ನೀ ಅನ್ನ ಈಗ ನಿನ್ನ ಯಾವಾಗ ಹಾಸ್ಟೆಲ್ ಹೋಗಿಲ್ಲ, ಒಂದು ಮನ್ಯಾಗಿಂದ್ರ ಒಂದು ಪೀಡಿ ಹೋಗ್ತೈತಿ ನೋಡ, ಅವಾಗ ಮನೆಗೆ ಶಾಂತಿ ಸಿಗ್ತೈತೆ ಅಂತ.
ಹ್ಞೂ
ನೀ ಯಾವ ಹಾಸ್ಟೆಲ್ ಹೋಗಿಲ್ಲ, ಅವಾಗ ಒಂದು ಪೀಡೆ ಸಿಗ್ತೈತೆ, ಅವಾಗ ಶಾಂತ ಇರ್ತೈತಿ ಮನಿ.
ಇಷ್ಟ ಇಷ್ಟ ಫ್ಯಾನ್ ಗಾಳಿ ಇರ್ಬೇಕು,
ಹಿಂಗ್ ಮಾಡಿ
ಹ್ಞೂ ಹ್ಞೂ
ಹೌದಲ್ಲ?
ಹಾಸ್ಟೆಲ್.
ಸ್ವಚ್ಛ ಭಾರತ ಮಿಷನ್
ಬಾಯ್ ಬಾಯ್.
ನೀಟಾಗಿ. ಹಾಂ,
ಹೋಗ್ತೇನಿ ಈಗ. ಸೋಫಾ ಮ್ಯಾಗ ಕುಂದ್ರಬೇಕಂದ್ರೆ
ನೀನು ಬರ್ತದ ಯಾರು?
ನಿಂದ್ರ ಅರಣ್ಯ ಹೋಗೋಣ.
ಇದನ್ನ ಹೆಚ್ಚಲಿ ಅನ್ವಿತ ಮನ್ಯಾಗ ಮಾಡು ನಂದಿದ್ಲು, ಮಾಡಕ್ ಆಗಲ್ಲ ಇದನ್ನ.
ಮಮ್ಮಿ, ನೀ ಅಷ್ಟ್ರೊಳಗ ಹಿಂಗತೆ ನಡ್ಕೊಂತ ಬರ್ಬೇಕು. ನೀ ಸಾಪ್ ಮುಖ ಹಿಂಗತೆ ಹಾಕೊಂಡ್ ಮಕ್ಕೋ, ಹಾಕೊಂಡ್ ಕುಂದ್ರ ಹಿಂಗತ್ತೆ.
ಮೊದಲನೇ
ಹಾ, ಅರವಿನಿಗೆ ಸಾಪ್ ಮುಖ ಹಾಕೊಂಡ್ ಹಿಂಗತೆ ಕುಂತಿರ್ತಾನ. ಹಾ, ಮಮ್ಮಿ ಬಂದ ಯಾಕೋ ರೀನಾ ಸಪ್ಪದಿ ಅಂತ ಕೇಳ್ತಾಳ. ಹಾ, ಅರ್ವಿನ ಅನ್ಬೇಕ, ಅಕ್ಕ ಇಲ್ಲ, ಅದಕ್ಕೆ ಬೇಜಾರಾಯ್ತು, ಅಕ್ಕ ಇದ್ದಿದ್ರೆ ಜಗಳ ಅದು ಮಾಡ್ತಿದ್ವಿ ಅಂತ ಅಂತಾನ.
ಬರ್ರಿ, ಬರ್ರಿ.
ಹಾಸಿಗೆ ಕೊಡು, ಎಲ್ಲಿಟ್ಟು ಬ್ಯಾಗ್ನಾಗ ಒಂದು ತೊಗೊಂಡಿನಿ.
ಹಾ, ಅಷ್ಟ್ರೊಳಗ ಬರ್ತೇವಿ. ಹಾ, ಎದ್ದೆಳ ಅರ್ವಿನ, ಎದ್ದೆಳ.
ಒಂದು ಒಂದು ಇಲ್ಲ ಒಂದು.
ಹಾಂ, ಇನ್ನೊಂದು
ಈ ಬಾರ.
ಒಂದು ಒಂದು ತೋರ.
ಎಲ್ಲಿ ಹುಡುಕೈತಿ?
ಇಲ್ಲ ಬಾ. ಹಾ, ಅಷ್ಟ್ರೊಳಗ ನಾನು ಬರ್ತೇನೆ, ತಗೊಂಡ ಹಿಂಗ ತಗೊಂಡ್ ಬರ್ತೇನೆ.
ಮೊಬೈಲ್ ಮುಂಜಾನೆ ಜಲ್ದಿ ಇರಪ್ಪ ನೀನ.
ಹಾ, ಅರ್ವಿನ ಬಂದ ನಾನ ಅರ್ವಿನ ಹಗ್ ಮಾಡ್ಕೋತೇವೆ.
ಹ್ಞೂ
ಹಾ, ನೀ ನಿನ್ನ ಬಂದ ಕಾಕ ತಪ್ಕೋತೇವೆ. ಮಮ್ಮಿ, ನೀನ ಎಷ್ಟು ಪ್ರೀತಿಯಿಂದ ಅದೇವ್ ನೋಡ, ಆ, ಇಬ್ರು ಕೂಡಿದಾಗ ಎಷ್ಟು ಜಗಳ ಮಾಡ್ತೀರಂತ ಅಂತಿ.
ಹ್ಞೂ
ಹಾ, ನಾ ಅಂತೇನೆ. ಹಾ, ನಮ್ಮ ಮಮ್ಮಿ, ನಮ್ಮ ತಮ್ಮ ಅಕ್ಕ ತಮ್ಮನ ನಡ್ಬೇಕಂತ ಹಾಕಾಕ್ ಬರಬೇಡ, ಎಷ್ಟು ಚಲೋ ಅದೇವ್ ನಾವ್ ಅಂತ ಅಂತೆ.
ಹ್ಞೂ ಎಸ್, ಈಗ ನೋಡ್ರಿ, ಫೈನಲಿ ಅನ್ವಿತನ ಹಾಸ್ಟೆಲಿಗೆ ಬಂದು ರೀಚ್ ಆಗೀವಿ. ಸೊ ಅನ್ವಿತಾಗ ಒಂದು ಡ್ರೀಮ್ ಇತ್ತು ಹಾಸ್ಟೆಲಿಗೆ ಹೋಗೋದ್ರೊಳಗೆ ಅಕ್ಕ ತಮ್ಮರ್ದು ಒಂದು ರೀಲ್ಸ್ ಮಾಡೋನು ಅಂತಂದು. ಅಂದ್ರೆ ಅಕ್ಕ ತಮ್ಮಂದಿರು ಆಲ್ಮೋಸ್ಟ್ ಹಿಂಗೆ ಜಗಳ ಮಾಡ್ತಾರಲ್ಲ ಒಂದೊಂದು ಐಟಮ್ಗೆ. ಸೊ ಹಾಗಾಗಿ ಅದೊಂದು ಜಗಳ ಮಾಡ್ಕೊಳೋ ಥರ. ಮತ್ತು ಹಾಸ್ಟೆಲ್ಗೆ ಹೋಗ್ತೀನಿ, ಹಾಸ್ಟೆಲ್ಗೆ ಹೋಗಿಂದ ಅರವಿಂದ್ ಭಾಳ ಫೀಲ್ ಮಾಡ್ಕೊತಾನ ಅಕ್ಕ ಅಂತ ನೆನೆಸ್ಕೊಂಡು. ಸೊ ಹಂಗೆ ಮತ್ತು ಆಕೆ ಹಾಸ್ಟೆಲಿಂದ ಮನೆಗೆ ಬಂದಿಂದ ಇಬ್ಬರು ಪ್ರೀತಿಲಿ ಹಗ್ ಮಾಡ್ಕೊಳೋದು. ಸೊ ಈ ರೀತಿ ಒಂದು ರೀಲ್ಸ್ ಮಾಡಬೇಕು ಅಂತ ಅನ್ಕೊಂಡಿದ್ಲು. ಆಯ್ತು ಮಾಡೋಣ ಅಂದಿದ್ದೆ. ಬಟ್ ಮಾಡಕ್ಕೆ ಟೈಮ್ ಅಂದ್ರೆ ಟೈಮ್ ಸಾಲಿಲ್ಲ ನೋಡ್ರಿ, ಟೈಮ ಸಿಗಲಿಲ್ಲ. ಬರೀ ಟ್ರಿಪ್ಪು ಅತ್ತಾಗಿತ್ತಾಗ ಬರೀ ಅಡ್ಡಾಡೋದನ್ನ ಆತು. ಸೊ ಅದನ್ನು ಈಗ ಇಲ್ಲಿ ಹಾಸ್ಟೆಲ್ನಾಗ ಹೇಳಕ್ಕಂತಿದ್ಲು, ಹಿಂಗೆ ಮಾಡ್ಬೇಕು ಅನ್ಕೊಂಡಿದ್ವಿ ಮಮ್ಮಿ, ಮಾಡೋಕ್ಕಾಗ್ಲಿಲ್ಲ ನೋಡು ಅಂತಂದು. ಮಕ್ಕಳನ್ನ ಏನು ಹಾಸ್ಟೆಲಿಗೆ ಕಳ್ಸೋಕೇನು ಬಂದಿರ್ತಾರಲ್ಲ ಪೇರೆಂಟ್ಸು, ಸೊ ಅವ್ರಿಗೆ ಉಳ್ಕೊಳಕ್ಕೆ ಇಲ್ಲೇ ವ್ಯವಸ್ಥೆನೂ ಮಾಡಿಕೊಟ್ಟಿರ್ತಾರೆ. ಇನ್ನು ಮಕ್ಕಳು ಯಾರೂ ಬಂದಿರಂಗಿಲ್ಲ ಈ ಟೈಮ್ನಾಗ. ಸೊ ಎಲ್ಲ ಮಕ್ಕಳನ್ನು ಹಾಗಾಗಿ ಯಾವಾಗ ಆಯಿತು ಯಾವಾಗ ಬಂದ್ರೂ ಪೇರೆಂಟ್ಸ್ ಕೊಟ್ಟ ಉಳ್ಕೊಳಕ್ಕೆ ವ್ಯವಸ್ಥೆ ಇಟ್ಟಾರಿಲ್ಲೇ. ಸೊ ಅದೊಂದು ಚಲೋ ಅನ್ನಿಸ್ತು. ನಾವೆಲ್ಲಿ ರೂಮ್ ಮಾಡಬೇಕೇನೋ ಅಂತ ನಾವು ಅಂದ್ಕೊಂಡಿದ್ವಿ. ರೂಮ್ ಮಾಡೋರ್ನು ಮಾಡ್ತಾರೆ. ಸೊ ಆಲ್ಮೋಸ್ಟ್ ಎಲ್ಲ ಪೇರೆಂಟ್ಸ್ ಬಂದು ಇಲ್ಲೇ ಸ್ಟೇ ಆಕ್ಕಾರ. ಹಿಂಗೆ ಅಡ್ಮಿಷನ್ ಮಾಡೋ ಟೈಮ್ನಾಗ ಜಾಸ್ತಿ ಬರ್ತಾರೆ ಪೇರೆಂಟ್ಸು, ಹಿಂಗೆ ನಡುವ ಅಷ್ಟಾಗಿ ಬರಂಗಿಲ್ಲ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ. I hope ಈ ಬ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ನಾನು ಮತ್ತೆ ನೆಕ್ಸ್ಟ್ ಬ್ಲಾಗ್ ಸಿಗ್ತೀನಿ. ಟಾಟಾ, ಬೈ ಬಾಯ್.